Shree Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಇಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ವಿಡಿಯೋನ ಆರಂಭ ಮಾಡ್ಕೊಂಡು, ಇವತ್ತ ನಾವೊಂದು ನಿಮ್ಗೆ ಒಂದು ಸಣ್ಣ ಸೇವೆ, ಆದ್ರೆ ಅತ್ಯಂತ ಪ್ರಭಾವಿ ಸೇವೆ, ದತ್ತ ಸಂಪ್ರದಾಯ ಅತ್ಯಂತ ಪ್ರಭಾವ ಸೇವೆ, ತಮ್ಮ ಜೀವನದಾಗ ಎಷ್ಟೇ ಘೋರವಾದ ಕಷ್ಟಗಳನ್ನ ದೂರ ಮಾಡುವಂಥ ಒಂದು ಸಣ್ಣ ಮಂತ್ರದ ಪರಿಚಯ, ಅಥವಾ ಯಾವ ರೀತಿ ಮಾಡಬೇಕು, ಈ ಮಂತ್ರದ ಪಠನೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮೊದಲು ನಾವು ಸಂಕಲ್ಪ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ಹೇಳ್ಕೊಂಡು ವಿಡಿಯೋನ ಕೊನೆ ತನಕ ನೋಡ್ರಿ. ನಮ್ಮ ಜೀವನದಾಗ ನಾವು ಗ್ರಹಗಳ ಗ್ರಹಚಾರ, ಎಂಟನೇ ಗುರು ಹನ್ನೆರಡನೇ ಗುರು ಕುಂಡ್ಲ್ಯಾ ಚಾಲು ಇದ್ದಂದ್ರೆ, ನಮ್ಮ ಗುರುಬಲ ವೀಕ್ ಇತ್ತಂದ್ರೆ ಗುರುಬಲ ಸ್ಟ್ರಾಂಗ್ ಆಕ ಅನೇಕ ಉಪಯೋಗಗಳನ್ನ ಮಾಡ್ತಿರ್ತೇವೆ. ಯಾಕಂದ್ರೆ ನಮ್ಗೆ ಸಮಸ್ಯೆ ಬಂದಾಗ ಗುರ್ತಾದ ನಮ್ಮ ಗುರುಬಲ ವೀಕ್ ಅನ್ನೋದು. ಅದಕ್ಕಿಂತ ಮುಂಚೆ ನಾವು ಗುರುಬಲ ವೀಕ್ ಇರಲಿ ಅಥವಾ ನಮ್ಮ ಗುರುಬಲ ಸ್ಟ್ರಾಂಗ್ ಇರಲಿ, ಆದ್ರೆ ಗುರುವಿನ ಅನುಗ್ರಹ ನಮ್ಮ ಜೀವನದಾಗ ನಮ್ಮಾಗಿರ್ಬೇಕು ಅನ್ನೋದ ನಮ್ಮೆಲ್ಲರೂ ಆಸೆ ಆಗಿರ್ತೈತಿ. ನಾವು ಗುರು ಭಕ್ತರ, ಸ್ವಾಮಿ ಮಹಾರಾಜರ ಭಕ್ತರ, ದತ್ತ ಮಹಾರಾಜರ ಭಕ್ತರ ಅಂದ್ರೆ ಅವ್ರ ಅನುಗ್ರಹ ನಮ್ಗೆ ಬೇಕೇ ಬೇಕು, ಅವ್ರ ಆಶೀರ್ವಾದ ನಮ್ಗೆ ಬೇಕೇ ಬೇಕು ಅನ್ನೋ ಒಂದು ವಿಚಾರ ಇರ್ತೈತಿ. ಪ್ರತಿನಿತ್ಯ ನಾವು ಸ್ವಾಮಿ ಮಹಾರಾಜರಿಗೆ, ದತ್ತ ಮಹಾರಾಜರಿಗೆ ಸೇವೆ ಇರ್ತಿ ಸೇವೆಯನ್ನು ಮಾಡ್ತಿರ್ತೇವೆ. ಆದ್ರೆ ಕೆಲವೇ ಕೆಲವು ಜನ ಭಕ್ತರ ಅಂದ್ರೆ ಈಗ ನಿಸ್ವಾರ್ಥ ಭಾವನೆಯಿಂದ ನಾವು ಕ ಸೇವೆ ಮಾಡೋರ ಕಡಿಮೆ. ಆದ್ರೆ ನಾವು ಎಲ್ಲರೂ ಕರ್ತವ್ಯ, ನಮ್ಮ ಪ್ರಪಂಚ, ನಮ್ಮ ಸಂಸಾರ ಅನ್ಕೂಲ ನಾವು ಕೆಲವೊಂದು ಅಪೇಕ್ಷೆಗಳ, ಕೆಲವೊಂದು ಆಸೆ ಈಡೇರ್ಲಿಪ್ಪ ಸ್ವಾಮಿ ಮಹಾರಾಜರ ಈ ರೀತಿ ಒಂದು ಸಂಕಲ್ಪಕ್ಕೆ ಸೇವೆ ಮಾಡಿ, ಈ ರೀತಿ ನಮ್ಮ ಬೇಡಿಕೆಗಳನ್ನ ಯಾರ ಹತ್ರ ಕೇಳಿದ್ರೆ ಸ್ವಾಮಿ ಮಹಾರಾಜರ ಹತ್ರ ಇಟ್ಟ ನಾವು ಸೇವೆಯನ್ನ ಮಾಡ್ತಿರ್ತೇವೆ. ಇದೆಲ್ಲ ಸರ್ವಸಾಮಾನ್ಯ. ಯಾಕಂದ್ರೆ ನಮ್ಮ ಪ್ರಪಂಚ ಅನುಕೂಲ ಅಲ್ಲೊಂದು ಕೆಲವೊಂದು ಆಸೆಗಳು, ಕೆಲವೊಂದು ಬೇಡಿಕೆಗಳು ಇರ್ತಾವು, ನಮ್ಮದೇ ಆದ ಕನಸುಗಳು ಇರ್ತಾವ. ಅದಕ್ಕೆ ಅದೃಷ್ಟದ ಅನ್ನೋದ ಜೊತೆ ಬೇಕಾಗಿದೆ. ಆ ಜೊತೆ ನಮ್ಮ ಸ್ವಾಮಿ ಮಹಾರಾಜರ ಸೇವೆದಿಂದ ಸಿಗ್ತಿರ್ತೈತಿ. ನಾವು ಪಡುವಂಥ ಕಷ್ಟಕ್ಕೆ, ನಾವು ಪಡುವಂಥ ಪ ಕಷ್ಟಕ್ಕೆ ಪರಿಶ್ರಮ ಸಫಲ ಪೂರ್ಣವಾದ ಫಲ ಸ್ವಾಮಿ ಮಹಾರಾಜರ ಸೇವೆದಿಂದ, ಆ ಕಷ್ಟಕ್ಕೆ ಸಂಪೂರ್ಣವಾಗಿ ಫಲ ಸ್ವಾಮಿ ಮಹಾರಾಜರ ಸೇವೆ ಮುಖಾಂತರ ನಮ್ಮ ಕಷ್ಟದಿಂದ ಸಿಗ್ತಿರ್ತೈತಿ, ನಾವು ಪಡುವಂಥ ಕಷ್ಟಕ್ಕೆ. ಅದೇ ರೀತಿ ಇವತ್ತು ನಮ್ಮ ಜೀವನದಾಗ ಎಷ್ಟೇ ಕಷ್ಟಗಳು ಇದಾವೆ, ಘೋರ ಕಷ್ಟದರ ಸ್ತೋತ್ರವಾದ ಬಗ್ಗೆ ಮಾಹಿತಿ ಹೇಳ್ತಾನೆ. ನಮ್ಮ ಜೀವನ ನೋಡ್ರಿ, ಆ ಘೋರ ಕಷ್ಟದ ಸ್ತೋತ್ರ ಬಿಡಿಸುತ್ತಾಗ ಅಘೋರ ಕಷ್ಟ ಉದ್ಧಾರ, ಅಘೋರವಾಗಿರುವಂಥ ಕಷ್ಟಗಳನ್ನ ಉದ್ಧಾರ ಮಾಡುವಂಥ ಸ್ತೋತ್ರ. ದತ್ತ ಸಂಪ್ರದಾಯದಾಗ ಈ ಒಂದು ಅತ್ಯಂತ ಪವಿತ್ರವಾದ, ಅತ್ಯಂತ ಪರಿಣಾಮವಾದ ಒಂದು ಮಂತ್ರ ಅಂದ್ರೆ ಘೋರ ಕಷ್ಟದರ ಸ್ತೋತ್ರ. ಈ ಮಂತ್ರ ಒಂದು ಸಂಸ್ಕೃತದಾಗ ಐತಿ. ಮೊದಲನೇದಾಗಿ ನಾವು ಉಚ್ಚಾರ ಯಾವುದೇ ಪ್ರತಿದಿನ ಮಂತ್ರ ಸೂತ್ರಗಳ ಪಠಣೆ ಮಾಡ್ಕತ್ತು ಅಂದ್ರೆ ನಾವು ಆ ಮಂತ್ರ ಈಸಿಯಾಗಿ ಬರ್ತೈತಿ ನಮ್ಗೆ ಬಾಯಾಗ, ಅಥವಾ ಕೆಲವೊಂದು ವರ್ಡ್ಗಳು ಮಿಸ್ಟೇಕ್ ಆಗ್ತಾವ. ಹಾಗಾಗಿ ನಾವು ಮೊದಲನೇ ಸಲ ಏನು ಮಾಡ್ಬೇಕಪ್ಪ ಅಂದ್ರೆ ಈ ಘೋರ ಕಷ್ಟ ಪ್ರತಿದಿನ ನಾವು ಮನ್ಯಾಗ ಎಲ್ಲರೂ ಯಾವ ರೀತಿ ಸ್ವಾಮಿ ಮಹಾರಾಜರು ಬೆಳಗ್ಗೆ ಎದ್ದ ತಕ್ಷಣ ನಾವು ತಾರಕ್ ಮಂತ್ರವನ್ನು ಹಸ್ತೇವೆ, ತಾರಕ್ ಮಂತ್ರ ಹಸ್ತೇವೆ, ಐಕ್ಯ ಮಂತ್ರ ಹಾಕ್ತೇವೆ, ಶ್ರೀ ಸೂಕ್ತ, ಪುರುಷ ಸೂಕ್ತ, ನಮ್ಗೆ ಎಷ್ಟು ಸ್ವಾಮಿ ಮಹಾರಾಜರ ಒಂದು ಸ್ತೋತ್ರಗಳ ಮಂತ್ರಗಳು ಪಠಣೆ ಇದಾವು, ನಮ್ಗೆ ಎಷ್ಟು ಗುರ್ತಿದಲ್ಲ ಅಷ್ಟೆಲ್ಲ ಹಸ್ತದ. ಅದ್ರ ಜೊತೆಗೆ ನೀವು ಪ್ರತಿದಿನ ಮನ್ಯಾಗ ನೀವು ಯಾವಾಗ ತಾರಕ ಮಂತ್ರ ಹನ್ನೊಂದು ಸಲ ಇಪ್ಪತ್ತೊಂದು ಸಲ ಹಚ್ಚಿದ ಆಗಿರ್ತೈತಿಲ್ಲ, ಅದಾದ ಕೂಡಲೇ ನೀವು ಘೋರ ಕಷ್ಟದ ಸೂತ್ರ ಅಂತೇಳಿ ಯೂಟ್ಯೂಬ್ದಾಗ ಹಾಕಿರಂದ್ರೆ ಅದು ಬರ್ತೈತಿ. ನೀವು ಅದನ್ನ ಕೇಳಕ್ಕೆ ಪ್ರಯತ್ನ ಮಾಡ್ರಿ. ಆ ಸ್ತೋತ್ರ ಸಂಪೂರ್ಣ ಸಂಸ್ಕೃತದಾಗ ಐತಿ, ಹಾಗಾಗಿ ನಮ್ಗೆ ಉಚ್ಚಾರ ಮಾಡಕ್ಕೆ ಕಠಿಣ ಆಗ್ತೈತಿ. ಮೊದಲೇದಾಗಿ ನಾವು ಆ ಸ್ತೋತ್ರವನ್ನ ಕೇಳ್ತಾ ಕೇಳ್ದಂದ್ರೆ ಒಂದು ಏಳು ದಿನ ಒಂದು ಎಂಟು ದಿನ ಆ ಸ್ತೋತ್ರವನ್ನ ನಾವು ಪ್ರತಿ ಸಲ ನಮ್ಮ ಕಿವಿ ಮ್ಯಾಗ ಆ ಶಬ್ದ ಬೀಳ್ತೈತಂದ್ರೆ ಖಂಡಿತವಾಗಿ ನಮ್ಗೆ ಅದು ಬಾಯಾಟ ಆತೈತಿ. ನಾವು ಅದನ್ನ ನೋಡಿದ ತಕ್ಷಣ ಉಚ್ಚಾರ ನಮ್ಮ ತಲೆಯಾಗ ಬರ್ತೈತಿ, ಈ ವರ್ಡ್ ಇದ ಅಂತಾರಪ್ಪ. ನಾವು ಓದುತ್ತಾ ಇದ್ರು ಏನೇ ಇದ್ರು ಕೆಲವೊಂದ್ಸಲ ತಪ್ಪುಗಳು ಆಗ್ತಿರ್ತಾವ. ಅಥವಾ ನೀವೆಲ್ಲರೂ ಹೊಸವಾಗಿ ಈಗ ಸೇವೆದಾಗ ಇದ್ರಂದ್ರ ತಪ್ಪು ಉಚ್ಚಾರ ಮಾಡ್ತಾವ ಅಥವಾ ಏನೋ ಒಂದು ತಪ್ಪು ಆಗ್ತಿರ್ತೈತಿ. ಅಂತ ಟೈಮ್ದಾಗ ನಾವು ಪ್ರತಿದಿನ ಈ ಸ್ತೋತ್ರವನ್ನು ಕೇಳೋದ್ರಿಂದ ನಮ್ಗೆ ಕೇಳಿದ ಶ್ರವಣ ಮಾಡಿದ ಕೂಡ ಅಷ್ಟೇ ಫಲ ಸಿಗ್ತೈತಿ. ಯಾಕಂದ್ರೆ ಶ್ರವಣ ಮಾಡೋದ್ನಾಗ ನಾವು ಸಂಪೂರ್ಣ ನಮ್ಮ ಭಕ್ತಿ, ನಮ್ಮ ವಿಶ್ವಾಸ, ನಮ್ಮ ಸಂಪೂರ್ಣ ಲಕ್ಷ್ಯ ಅದ್ರ ಮ್ಯಾಗ ಇತ್ತಂದ್ರೆ ಖಂಡಿತವಾಗಿ ಅದ್ರ ಪ್ರತಿಫಲ ಸಿಗ್ತೈತಿ. ನೋಡ್ರಿ, ಮೊದ್ಲಿನ ಕಾಲದಾರ ಎಲ್ಲರೂ ನಮ್ಮ ಅಜ್ಜ ಆಗ್ಲಿ ಎಲ್ಲರೂ ಎಲ್ಲರೂ ಏನು ಸಾಲಿ ಕಲ್ತಾರ ಇಲ್ಲ, ಯಾರೋ ಹೇಳಿದಂಥ ಮಂತ್ರ ಎಲ್ಲೋ ಕೇಳಿದಂಥ ಮಂತ್ರ ಕೇಳಿ ಕೇಳಿ ಅವ್ರಿಗೆ ತಲ್ಯಾಗ ಕೂತಿರ್ತೇವೆ, ಸ್ವತಃ ತಾವ ಹೇಳ್ತಿರ್ತಾರೋ. ಹಾಗಾಗಿ ಇವತ್ತು ಕೂಡ ನಾವು ಘೋರ ಕಷ್ಟದ ಸೂತ್ರ ಸಂಕಲ್ಪಯುಕ್ತವಾಗಿ ಸೇವೆಯನ್ನು ಮಾಡುತ್ತೆ. ಯಾರೇ ಎಷ್ಟೇ ಅಘೋರವಾದ ಕಷ್ಟಗಳು ನಿಮ್ಮ ಮನ್ಯಾಗ ಇದಾವೆ, ಏನೋ ಒಂದು ದೊಡ್ಡ ಸಮಸ್ಯೆ ಇಪ್ಪ, ಈ ಸಮಸ್ಯೆಗೆ ಜಗತ್ತಿನಾಗ ಪರಿಹಾರ ಇಲ್ಲ ಅನ್ನೋರ ಈ ಘೋರ ಕಷ್ಟದ ಸಂತ ಘೋರ ಕಷ್ಟೋದ್ಧಾರಣದ ಸ್ತೋತ್ರದ ಪಠಣೆ ಮಾಡಿ ಖಂಡಿತವಾಗಿ ನೀವು ಇದಕ್ಕೆ ಪರಿಹಾರ ಸಿಕ್ಕೇ ಸಿಗ್ತೈತಿ. ಹಾಗಾದ್ರೆ ಈ ಘೋರ ಕಷ್ಟದ ಸ ಎಲ್ಲಿ ಸಿಗ್ತಿಪ್ಪ ಸ್ತೋತ್ರ ಅಂದ್ರೆ ಇದು ನೋಡ್ರಿ, ಗುರುಚರಿತ್ರೆ ಹದಿನಾಲ್ಕನೇ ಮತ್ತು ಹದಿನೆಂಟನೇ ಅಧ್ಯಾಯ ಇರುವಂತ ಒಂದು ಸಣ್ಣ ಗ್ರಂಥ. ನಾ ಹೇಳಿರ್ತೇನೆ, ಗುರುಚರಿತ್ರೆ ಹದಿನಾಲ್ಕನೇ ಹದಿನೆಂಟನೇ ಅಧ್ಯಾಯ ನಾವು ಪ್ರತಿದಿನ ಓದಬೇಕು. ಡಿಪ್ರೆಷನ್ ಆಗಲಿ, ಆರ್ಥಿಕ ಸಂಕಷ್ಟಗಳು ದೂರ ಅಥವಾ ಸಂಕಲ್ಪಯುಕ್ತ ಸೇವೆ ಮಾಡ್ಬೇಕಂತ ಹೇಳಿರ್ತಾನೆ. ಅದೇ ರೀತಿ ನನ್ನ ತಪ್ಪು ಈ ಸ್ತೋತ್ರ ಈ ಒಂದು ಬುಕ್ಕನ್ನು ಇದ್ರ ರೇಟ ಹತ್ತು ರೂಪಾಯಿ ಐತಿ. ನೀವು ಭಾಳ ಹತ್ತು ರೂಪಾಯಿ ಅಷ್ಟೇ ಐತೆ ಅನಿಸ್ತೈತಿ. ನರಸಿಂಹವಾಡಿ ದತ್ತಧಾಮ್ ಏನಂತ ನಾವು ಕರಿತೇವಲ್ಲ, ಅಲ್ಲಿ ಹೋದ್ರಂದ್ರೆ ಖಂಡಿತವಾಗಿ ಈ ಬುಕ್ ನಿಮ್ಗೆ ಕನ್ನಡದಾಗ ಸಿಗ್ತೈತಿ. ನಾನು ಕೂಡ ಅಲ್ಲಿಂದನ ತಂದೇನೆ ಇದನ್ನ. ಇಲ್ಲಪ್ಪ ನಮ್ಗೆ ಈಗ ಸದ್ಯಕ್ಕೆ ಹೋಗುಲ್ ಆಗುಲ್ಪ ಅಂದ್ರೆ ನೀವು ಗೂಗಲ್ದಾಗ ಪಿ ಡಿ ಎಫ್ ಮಾಡಿ ತಕ್ಕೊಂಡ ಅಥವಾ ನೀವು ಪ್ರತಿದಿನ ಹಚ್ಚಿ ಕೇಳ್ತಾ ಹೋಗ್ರಿ. ನೀವು ನಿಸ್ವಾರ್ಥ ಭಾವನೆಯಿಂದ ಅದನ್ನ ಹಚ್ಚಿ ಕೇಳ್ತಾ ಹೋದ್ರೆ ಖಂಡಿತ ಅದು ನಿಮ್ಗೆ ಬಾಯಟ ಆಗೇ ಆಗ್ತೈತಿ. ನೀವು ಪಿ ಡಿ ಎಫ್ ಮಾಡಿ ಪಠಣೆ ಮಾಡ್ಬೋದು. ಈ ಥರ ನೋಡ್ರಿ ಏನೇನಿದಾವಪ್ಪ ಅಂದ್ರೆ ಗುರುಚರಿತ್ರೆ ಸಂಕಟ ಪರಿಹಾರ ಮನೋಕಾಮನ ಪೂರ್ಣ ಮಾಡಿದ ವರಪ್ರಸನ್ನ ಕೊಡುವ ಹದಿನಾಲ್ಕನೇ ಅಧ್ಯಾಯ, ದಾರಿದ್ರ್ಯ ಪರಿಹಾರ ಅಷ್ಟ ಐಶ್ವರ್ಯ ಪ್ರಾಪ್ತಿ ಸುಖ ಸಮೃದ್ಧಿ ಪ್ರಾಪ್ತಿ ಮಾಡಿಕೊಡುವ ಹದಿನೆಂಟನೇ ಅಧ್ಯಾಯ, ಅಘೋರ ಕಷ್ಟೋದ್ಧರಣ ಸ್ತೋತ್ರ ಮತ್ತು ಆರತಿ. ಸ್ತ್ರೀಯರು ಕೂಡ ಓದ್ಬೋದು. ಮೊದಲಿನ ಗುರುಚರಿತ್ರೆ ಏನು ಗ್ರಂಥಗಳಿದ್ದವಲ್ಲ ದಿಂಡೋರು ಪ್ರಣೀತದ್ದು, ಅವ ಸ್ತ್ರೀಯರು ಓದಬಾರ್ದು. ಯಾಕಂದ್ರೆ ಅವ್ರು ಕೆಲವೊಂದು ಅವ್ರ ಗರ್ಭಕೋಶದ ಮ್ಯಾಗ ಅವ್ರ ಹೊಟ್ಟೆ ಭಾಗಗಳ ಮೇಲೆ ಪರಿಣಾಮ ಬರ್ತೈತಿ. ಕೆಲವೊಂದು ವರ್ಡ್ಗಳು ಅದ್ರಾಗ ಅಂಥವಿದ್ದು. ಹಾಗಾಗಿ ಗುರುಚರಿತ್ರೆ ಮೊದಲಿನ ಗ್ರಂಥಗಳು ಏನಿದಾವ ಹಳೆ ಮೊದಲು ಪ್ರಾಚೀನ ಗ್ರಂಥಗಳು ಅದನ್ನು ಓದಬಾರ್ದು. ಆದ್ರೆ ದಿಂಡೋರಿ ಪ್ರಣೀತವತಿಂದ ಈಗ ಗುರು ಮಾವುಲಿಯವರು ಸ್ತ್ರೀಯರು ಕೂಡ ಗುರುಚರಿತ್ರೆ ಪಾರಾಯಣ ಮಾಡ್ಲಿ ಅಂತ ಹೇಳಿ ಆ ಅಧ್ಯಾಯಗಳನ್ನ ತೆಗೆದ ಹೊಸ ಒಂದ್ ಸ್ವಲ್ಪ ಸಂಕ್ಷಿಪ್ತ ಏನಿತ್ತಲ್ಲ ಅದನ್ನ ಲಘು ಗುರುಚರಿತ್ರೆಯಾಗಿ ಮಾಡಿದಾರು. ಹಾಗಾಗಿ ಮಹಿಳೆಯರು ಕೂಡ ಈ ಗುರುಚರಿತ್ರೆ ಪಾರಾಯಣ ಹೆಚ್ಚಿನ ಸಂಖ್ಯೆದಾಗ ಮಹಿಳೆಯರ ಗುರುಚರಿತ್ರೆ ಪಾರಾಯಣ ಆಗಲಿ ನವನಾಥ ಪಾರಾಯಣ ಆಗಲಿ ಅಥವಾ ಈಗ ಗುರುಚರಿತ್ರೆ, ಸ್ವಾಮಿ ಚರಿತ್ರೆ, ನವನಾಥ ಪಾರಾಯಣ, ಈ ಅನೇಕ ಪಾರಾಯಣಗಳು ಏನಿದಾವಲ್ಲ ಹೆಚ್ಚಿನ ಸಂಖ್ಯೆದಾಗ ಮಹಿಳೆಯರು ಕೊಡ್ತಾರೋ. ಹಾಗಾಗಿ ಗುರುಚರಿತ್ರೆ ಪಾರಾಯಣ ಕೂಡ ನಾವು ಮಾಡ್ಬೋದು. ಅದ್ರ ಜೊತೆಗೆ ಈ ಅಘೋರ ಕಷ್ಟದ ಸ್ತೋತ್ರ ಪಠನೆ ಕೂಡ ನಾವು ಮಾಡ್ಬೋದು. ಯಾವ ರೀತಿ ಮಾಡ್ಬೇಕಂದ್ರೆ ನೀವು ಯಾವುದೇ ಒಂದು ಗುರುವಾರದಿಂದ ಆರಂಭ ಮಾಡಿ ನೋಡ್ರಿ. ನೆಕ್ಸ್ಟ್ ಬರುವಂಥ ಗುರುವಾರ ಗುರು ಪುಷ್ಯಾಮೃತ ಯೋಗ ಐತಿ. ನೀವು ಹೊಸವಾಗಿ ಸ್ವಾಮಿ ಸೇವೆನ ಆರಂಭ ಮಾಡೋರ, ಹೊಸವಾಗಿ ಯಾವುದೇ ಒಂದು ಸಂಕಲ್ಪಯುಕ್ತ ಸೇವೆಕ ಆರಂಭ ಮಾಡಾರಿದ್ರಂದ್ರೆ ನೆಕ್ಸ್ಟ್ ಗುರುವಾರದಿಂದ ಈ ಘೋರ ಕಷ್ಟದ ಸ್ತೋತ್ರವನ್ನು ಆರಂಭ ಮಾಡಿ. ಇಲ್ಲಪ್ಪ ನಂಗೆ ಅಲ್ಲಿ ತನಕ ವೇಟ್ ಮಾಡ್ಕೋಗಿಲ್ಲ ಅಂದ್ರೆ ನಿಸ್ವಾರ್ಥ ಭಾವನೆಯಿಂದ ಸ್ವಾಮಿ ಮಹಾರಾಜರ ಮುಂದೆ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಇವತ್ತಿಂದ ನೀವು ಈ ಘೋರ ಕಷ್ಟದ ಸ್ತೋತ್ರದ ಪಠಣೆಗೆ ಆರಂಭ ಮಾಡ್ರಿ. ಇದನ್ನ ಪಿ ಡಿ ಎಫ್ ಕಮ್ಯುನಿಟಿ ಪೋಸ್ಟ್ದಾಗ ಸಕಟ್ ಹಾಕಿರ್ತೇನೆ. ಆ ನಂತರ ಇಪ್ಪತ್ತೊಂದು ದಿನ, ಐವತ್ತೊಂದು ದಿನ, ಒಂದೂರ ಎಂಟು ದಿನ ಅಥವಾ ಹನ್ನೊಂದು ದಿನ ನೀವು ಈ ರೀತಿ ಈ ಘೋರ ಕಷ್ಟದ ಸ್ತೋತ್ರವನ್ನು ಇಪ್ಪತ್ತೊಂದು ಸಲ, ಹನ್ನೊಂದು ಸಲ, ಐವತ್ತೊಂದು ಸಲ, ಸಾಧ್ಯ ಎಷ್ಟಾಗ್ತೈತಿ ಅಷ್ಟು ಸಲ ನೀವು ಓದ್ಬೋದು. ಅತ್ಯಂತ ಸ ಸಣ್ಣ ಐತಿ ನೋಡ್ರಿ, ಅತ್ಯಂತ ಸರಳ ಐತಿ. ಇದ ಒಂದು ನಿಮಿಷ, ಒಂದು ಎರಡು ನಿಮಿಷ ನಮ್ಗಂದ್ರೆ ಹೊಸವಾಗಿ ಓದ್ಕೊತಂದ್ರೆ ಒಂದು ಎರಡು ನಿಮಿಷ ಆಗ್ತೈತಿ. ಹಾಗಾಗಿ ಇದು ಒಂದು ಏನು ಪೇಜ್ ಐತ್ಲೆ, ಇದೆಲ್ಲ ಘೋರ ಕಷ್ಟೋದರ ಸ್ತೋತ್ರ ಸಂಸ್ಕೃತದಾಗ ಐತಿ. ಸ್ಟಾರ್ಟಿಂಗ್ ಒಂದೊಂದು ಪದಗಳು ಉಚ್ಚಾರ ಆಗುಲ್ಲ. ಶ್ರೀ ದತ್ತಾತ್ರೇಯ ಅಘೋರ ಕಷ್ಟೋದರ ಅಘೋರ ಕಷ್ಟೋದ್ಧರಣ ಸ್ತೋತ್ರಂ. ಶ್ರೀಪಾದ ಶ್ರೀ ವಲ್ಲಭಂ ತತ್ವಂ ಸದೈವಂ ಶ್ರೀ ದತ್ತಾಸ್ಪಾನುಪಾಯಿ ದೇವಾದಿದೇವಂ ಭಾವಹಾರಿ ಕ್ಲೇಶಹಾರಿಣ ಸುಕರ್ತಿಂ ಘೋರಾ ಕಷ್ಟೋದ್ಧಾರಪನ್ ನಮಸ್ತೆ. ತನ್ವೋ ಮಾತಾ ತನ್ವೋ ಪಿತಾ ತೋತ ಸಪ್ತಂ ತ್ರಾತಾ ಯೋಗಸೇಮು ಯೋಗಕ್ಷೇಮಂ ಕೃತಂ ಸದ್ಗುರುಂ ಸರ್ವಂ ಸದ್ಗುರು ಸ್ವಯಂ ತತ್ವಂ ಸರ್ವಂ ನೋ ಪ್ರಭು ವಿಶ್ವಮೂರ್ತೆ ಘೋರಾ ಕಷ್ಟೋದ್ಧಾರ್ಪನ್ ನಮಸ್ತೆ. ಪಾಪಂ ತಾಪಂ ವ್ಯಾಧಿಮಾದಿಂ ಚ ದೈನ್ಯಂ ಭೀತಿಂ ಕ್ಲೇಶಂ ತತ್ವಂ ಹರಾಶುತ್ವಂ ದೈನ್ಯಂ ತ್ರಾತ್ರಾರಂ ನೋ ವಿಶ್ವ ಇಜಾ ಈಶಾಸ್ತ ಜೂರ್ತೆ ಘೋರಾ ಕಷ್ಟುದ್ಧಾರ್ಪನ್ ನಮಸ್ತೆ. ನಾನ್ಯಾತ್ರಾಸಾತ ನಾಪಿ ದಾ ನಾಪಿ ಧಾತಾ ನ ಭರ್ತಂ ತತ್ವೋ ದೇವತತ್ವಂ ಶರಣಂ ಕ್ರಹರ್ತ ಶರಣೋ ಕ್ರಹರ್ತ ಕುರ್ವಾತೇತ್ರಾಹನುಗ್ರಹಂ ಪೂರ್ಣಾತೆ ಹೇ ಘೋರಾ ಕಷ್ಟೋದ್ಧಾರಪ ನಮಸ್ತೆ. ಧರ್ಮೇಂ ಪಿ ಪ್ರೀತಿಂ ಸನ್ಮತಿಂ ದೇವಭಕ್ತಿಂ ಸಸ್ತಿಂಗಾಪ್ತಿಂ ದೇವಭುಕ್ತಿ ಚ ಭುಕ್ತಿಂ ಭಾವಾಸಕ್ತಿ ಸಕ್ತಿ ಅಖಿಲಾನಂದಮೂರ್ತಿ ಘೋರಾ ಕಷ್ಟೋದ್ಧಾರಪ ನಮಸ್ತೆ. ಶ್ಲೋಕ ಪಂಚಕ ಮೇದೋಹೇ ಲೋಕಮಂಗಲವರ್ಧನಂ ಪ್ರಪಟ್ಟೆ ನಿತ್ಯ ಹಿ ಭಕ್ತ್ಯಾ ತಸ್ ಭಕ್ತ್ಯಾಸ ಶ್ರೀ ದತ್ತಪ್ರಿಯೋ ಭವತೆ ಶ್ರೀ ದತ್ತಾತ್ರೇಯ ಅಘೋರ ಕಷ್ಟೋದ್ಧರಣ ಸೂತ್ರಂ ಸಂಪೂರ್ಣಂ. ಇಷ್ಟೇ ಐತ್ಲ, ಇಷ್ಟೇ ಐತಿ ಇದು ಅಘೋರ ಕಷ್ಟೋದ್ರ. ನಾನು ಈಗ ಓದತ್ನಾಗ ಎಲ್ಲರೇ ಮಿಸ್ಟೇಕ್ ಆಗಿರೋ ಕ್ಷಮೆ ಇರಲಿ. ನಾನು ಕೂಡ ಈ ಪುಸ್ತಕ ತಂದಾಗಿಂದ ಓದಕ್ಕೆ ಪ್ರಯತ್ನ ಮಾಡಿ ಪ್ರತಿ ಗುರುವಾರ ಅಂತೂ ನಾ ಇದನ್ನು ಓದ್ತಿರ್ತೇನೆ ತಪ್ಪದ. ಹಾಗಾಗಿ ಎಲ್ಲೇ ಮಿಸ್ಟೇಕ್ ಆಗಿರೋ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ನಾ ಸ್ವಾಮಿ ಮಹಾರಾಜರು ಗುರ್ತೈತಿ, ನಾವು ಎಷ್ಟು ಭಕ್ತಿಯಿಂದ ಓದ್ತೀವಿಲ್ಲ, ಎಲ್ಲಿಯೂ ತಪ್ಪಾದ್ರೆ ಏನೋ ಒಂದು ನಾವು ಓದ್ತಾ ಓದ್ತಾ ಕ ಒಂದು ವರ್ಡ್ ಕರೆಕ್ಷನ್ಗಳು ಆಗಿರ್ತಾವೆ. ಹಾಗಾಗಿ ಫಸ್ಟ್ ನೀವು ಇಷ್ಟು ಒಂದು ಸ್ವಲ್ಪ ಸಣ್ಣದೈತೆ ಆದ್ರೆ ಒಂದು ಸ್ವಲ್ಪ ಸಂಸ್ಕೃತ ಆಗಿರೋದ್ರಿಂದ ನಮ್ಮ ಬಾಯಾಗ ಜಲ್ದಿ ಉಚ್ಚಾರ ಆಗುಲ್ಲ. ಹಾಗಾಗಿ ನೀವು ಮೊದಲನೇದಾಗಿ ಕೇಳಕ್ಕೆ ಪ್ರಯತ್ನ ಮಾಡ್ರಿ, ಆ ನಂತರ ನೀವು ಓದಕ್ಕೆ ಪ್ರಯತ್ನ ಮಾಡ್ರಿ. ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ಸಲ ಹನ್ನೊಂದು ಸಲ ಎಷ್ಟಾಗ್ತೈತೆ ಅಷ್ಟು ಓದಿ ನೀವು ಸಂಕಲ್ಪಿತ ಸೇವೆಯನ್ನು ಮಾಡ್ರಿ. ಖಂಡಿತವಾಗಿ ಇದರಿಂದ ನಿಮ್ಗೆ ಒಳ್ಳೇದಾಗ್ತೈತಿ. ಈ ಮಾಹಿತಿ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡ್ರಿ. ಹೊಸವಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಶೇರ್ ಮಾಡ್ರಿ. ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವರು ಸಮರ್ಪಣೆ ಮಾಡ್ಕೊಂಡಿದ್ರು. ಈ ಬುಕ್ ಬೇಕಾದ್ರೆ ನೀವು ನರಸಿಂಹವಾಡಿಗೆ ಹೋಗಿ ಖಂಡಿತವಾಗಿ ನಿಮ್ಮ ಸಮೀಪ ಎಲ್ಲೇ ಕೇಂದ್ರ ಉಳಿದು ದತ್ತಧಾಮ ಇದ್ದಂದ್ರೆ ಅಲ್ಲಿ ಹೋಗಿ ಸಿಕ್ಕಿ ಕೇಳ್ರಿ. ಮಾರಾಟಕ್ಕೆ ಬುಕ್ ಇಟ್ಟಿರ್ತಾರಲ್ಲ, ಅಲ್ಲಿ ಖಂಡಿತವಾಗಿ ಈ ಬುಕ್ಗಳು ನಿಮ್ಗೆ ಸಿಕ್ಕೇ ಸಿಗ್ತಾವು. ಹತ್ತು ರೂಪಾಯಿ ರೇಟ್ ಐತಿ, ಆದ್ರೆ ಈ ಥರ ಸೇವೆ ಅನಂತ ಐತಿ, ಅತ್ಯಂತ ಪ್ರಭಾವ ಐತಿ. ಹಾಗಾಗಿ ಇವತ್ತಿನ ಈ ಮಾಹಿತಿ ನಿಮ್ಗೆಲ್ಲರೂ ಇಷ್ಟ ಆಗೈತೆ ಅಂತ ಭಾವಿಸ್ಕೋದೇನು. ಶ್ರೀ ಸ್ವಾಮಿ ಸಮರ್ಥ.